ಇವಾಗಲೂ ಸಹಿತ ನಮ್ಮ ಹಳ್ಳಿ ಭಾಗಗಳಲ್ಲಿ 80% ಇದನ್ನು ಅನುಭವಿಸ್ತಾ ಇದ್ದಾರೆ ಸರ್. ಇವತ್ತು ಎಲ್ಲ ಮನೆಗಳಲ್ಲೂ ಮಿನಿಮಮ್ ಡಿಗ್ರಿ ಮಾಡಿರ್ತಾರೆ, ಎಲ್ಲರೂ ವಿದ್ಯಾವಂತರೇ. ಇವತ್ತು ಈ ಸಮಾಜದಲ್ಲಿ ಇಲ್ಲಿಟ್ರೇಟ್ ತುಂಬ ಕಡಿಮೆ ಆಗಿದೆ. ವಿದ್ಯಾವಂತರು ಜಾಸ್ತಿ ಆದಾಗ ಪ್ರಾಬ್ಲಮ್ಗಳು ಜಾಸ್ತಿ ಆಗಿದೆ. ಏನು ಅವ್ರ ಕಾನ್ಸೆಪ್ಟು, ನಾನು ಓದ್ಬಿಟ್ಟಿದ್ದೀನಿ, ಕೆಲ್ಸಕ್ಕೆ ಹೋಗಬೇಕು, ಓಕೆ. ಅಕಸ್ಮಾತ್ ಅವರೇನಾದರೂ ಹೋಗಲಿಲ್ಲ ಅಂತಂದ್ರೂ ಏನು ಪ್ರಾಬ್ಲಮ್ ಆಗುತ್ತೆ ಅವ್ರ ಸುತ್ತಮುತ್ತ ಸರೌಂಡಿಂಗ್ಸಲ್ಲಿ. ಸೊ ಈ ಒಂದು ಎಳೆಯನ್ನು ಇಟ್ಕೊಂಡು ನಾವು ಸಿನಿಮಾ ಮಾಡ್ಬೋದು ಸರ್. ಕಮರ್ಷಿಯಲ್ಗೋಸ್ಕರ, ದುಡ್ಡು ಮಾಡೋಕ್ಕೋಸ್ಕರ ನಾವು ಸಿನಿಮಾ ಮಾಡ್ಬೋದು ಬೇರೆ ಬೇರೆ ಥರ. ಆದರೆ ನೈಜ ಘಟನೆ ಇವತ್ತೇನು ರೈತರು ಅನುಭವಿಸ್ತಾ ಇದ್ದಾರೆ, ರೈತರ ಮಕ್ಕಳು, ಅದರಲ್ಲೂ ವಿದ್ಯಾವಂತ ರೈತರ ಮಕ್ಕಳು ಏನು ಅನುಭವಿಸ್ತಾ ಇದ್ದಾರೆ. ಸೊ ಇದನ್ನು ಬದಲಾವಣೆ ಮಾಡಬೇಕಾದ್ರೆ ಏನು ಮಾಡಬೇಕು, ನಾವು ಯಾವ ರೀತಿ ಮೆಸೇಜ್ ಕೊಡಬೇಕು ಅನ್ನೋದೇ ಈ ಕಥೆಯ ಸಾರಾಂಶ. ನಾನಿಲ್ಲಿ ನನ್ನ ಮೊದಲನೇ ಸಿನಿಮಾ ನಾನು ನಾಯಕ ನಟನಾಗಿ ಮಾಡಿರ್ಬೋದು, ಆದರೆ ಇದರಲ್ಲಿ ಕಥೆನೇ ಹೀರೋ. ಆ ಕಥೆಯನ್ನು ನೋಡಿದಂಥ ಪ್ರತಿಯೊಬ್ಬರು ಹೇಳ್ತಾರೆ ಸತ್ಯ ಇದು, ಈ ಒಂದು ಸಿನಿಮಾವನ್ನು ಮಾಡಿದ್ದಾರೆ, ಈ ಕಥೆಯನ್ನು ಎಳೆದಿದ್ದಾರೆ, ಇದು ನಮ್ಮೂರಲ್ಲಿ ನಡೆಯುವಂಥ ಕಥೆ, ನಮ್ಮನೆಯಲ್ಲಿ ನಡೆಯುವಂಥ ಕಥೆ ಅಂತ ಪ್ರತಿಯೊಬ್ಬರು ಮನಮುಟ್ಟುವ ರೀತಿಯಲ್ಲಿ ಕತೆ ಮೂಡಿಬಂದಿದೆ. ಸೊ ಇದನ್ನು ಒಬ್ಬ ರೈತ ಮಕ್ಕಳಿಗೆ ಅಥವಾ ರೈತರಿಗೆ ಸಪೋರ್ಟ್ ಮಾಡುವಂಥ ಪ್ರತಿಯೊಬ್ಬರೂ ಈ ಸಿನಿಮಾ ನೋಡಲೇಬೇಕು. ಈಗ ನಾನು ಮಾಸ್ಟರ್ ಡಿಗ್ರಿ ಮುಗಿಸಿ ನಾನು ಸುಮಾರು 2-3 ವರ್ಷ ಊರಲ್ಲೇ ಇದ್ದೆ. ಸೊ ನಮಗೂ ಇವೆಲ್ಲ ಪ್ರಶ್ನೆಗಳು ಬಂದಿದೆ. ಸೊ ಇದೆಲ್ಲ ಅನುಭವಿಸಿದ್ದೀವಿ. ಸೊ ಹಾಗಾಗಿ ನಾವು ಒಂದು ಸಿನಿಮಾ ಆಗಿ ನೀವು ಹೇಳ್ದಂಗೆ ಸತ್ಯ, ಮೊದಲು ಹೀರೋ ಆಗಿ ಇಂಟ್ರಡಕ್ಷನ್ ಆಗಬೇಕು ಅಂತಂದರೆ ಮಾಸ್ ಇರಬೇಕು, ಅದಿರಬೇಕು, ಇದೆಲ್ಲ ಇರುತ್ತೆ ಸರ್. ಸೊ ನಾವು ಅದ್ರ ಜೊತೆಲಿ ಇದರಲ್ಲಿದೆ ಮಾಸ್ ಇದೆ, ಎಲ್ಲ ಇದೆ, ಜೊತೇಲಿ ಒಂದು ಮೆಸೇಜ್ ಕೊಡೋಣ, ನಮ್ಮ ಸ್ಟೋರಿಯನ್ನು ತೆಗೆಯೋಣ, ಇದು ನೈಜ ಘಟನೆಯನ್ನು ಆಧರಿಸಿ ಈಗೇನು ನಡೀತಾ ಇದೆ ಆ ಒಂದು ಕಥೆನ ಆಧರಿಸಿ ಮಾಡಿರುವಂಥ ಚಿತ್ರ. ಸೊ ಎಲ್ಲರಿಗೂ ಮನ ಮುಟ್ಟುವಂಥ ಚಿತ್ರ, ಒಳ್ಳೆ ಎಲ್ಲ ಫ್ಯಾಮಿಲಿ ಕುಟುಂಬ ಸಹಿತ ಬಂದು ನೋಡಬೇಕಾಗಿರುವಂಥ ಸಿನಿಮಾ. ದಯವಿಟ್ಟು ಯಾರೆಲ್ಲ ರೈತರಿಗೆ, ರೈತರ ಮಕ್ಕಳಿಗೆ, ಅನ್ನದಾತಂಗೆ ಸಪೋರ್ಟ್ ಮಾಡುವಂಥ ಮನಸ್ಸಿದೆ ಅಂಥವ್ರು ನೋಡಿದ್ರೆ ಸಾಕು, ನನ್ನ ಸಿನಿಮಾ ಗೆಲ್ಲುತ್ತೆ ಸರ್. ಆ ಒಂದು ಕೃತಜ್ಞತೆ ಭಾವನೆ ನಮಗೆ ನಮ್ಮ ಕನ್ನಡಿಗರಲ್ಲಿ ನನ್ನ ಮೇಲಂತೂ ಜಾಸ್ತಿ ಇದೆ. ಯಾಕೆ ಅಂತಂದರೆ ನಾವು ಬೇಸಿಕಲಿ ರೈತರ ಮಕ್ಕಳು. ಸೊ ಬೇರೆ ಯಾವುದೋ ಮಾಡೋ ಬದಲು ನಮ್ಮ ಸ್ಟೋರಿನೇ ನಾವು ಒಂದು ಸಲ ಮಾಡಿ ಒಂದು ಸಂದೇಶ ಕೊಡೋಣ. ಸೊ ಇರುವಂಥ ಈ ಅಜ್ಞಾನವನ್ನು ಓಡಿಸುವ ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಸಿನಿಮಾ ಮಾಡಿದ್ದೀವಿ ಸರ್. ಇವತ್ತು ರೈತ ಕಷ್ಟಪಟ್ಟು ಬೆಳೆ ಬೆಳೀತಾನೆ ಸರ್. ಆ ಬೆಳೆ ಬೆಳೆದಾಗ ಬೆಳೆ ಬೆಳೀದೇ ಕಷ್ಟ. ಸೊ ಅದನ್ನು ಸೇಲ್ ಮಾಡೋಕೆ ಅವನು ಅನುಭವಿಸ್ತಾನಲ್ಲ ಆ ಕಷ್ಟ, ಅದು ದಯವಿಟ್ಟು ಅದು ಯಾರಿಗೂ ಅರ್ಥನೇ ಆಗೋದಿಲ್ಲ. ಈ ಬೆಳೆದಿರೋನ್ಗೂ ಸಿಗಲ್ಲ, ಅಲ್ಲಿ ತಗೊಳ್ಳೋನ್ಗೂ ಸಿಗಲ್ಲ, ಮಧ್ಯದಲ್ಲಿ ಬ್ರೋಕರ್ಗಳು ತಿನ್ಕೋತಾರೆ ಇದು. ಸೊ ಆ ಒಂದು ಬೇಸಿಸ್ ಮೇಲೆ ಆ ಒಂದು ಸಿಚುಯೇಷನ್ ಬರುತ್ತೆ ಅಲ್ಲಿ. ಸೊ ಲಾಂಗ್ ಏನು ಕಿಟ್ಟಿದ್ದೀವಿ ಅಂತನ್ನೋದು ಸಿನಿಮಾ ನೋಡಿದವ್ರಿಗೆ ಗೊತ್ತಾಗುತ್ತೆ. ರೈತ ಬರೀ ಪಂಚೆ ಟವಲೇ ಹಾಕೊಂಡಿರಲ್ಲ, ಶೂಟು ಬೂಟು ಹಾಕ್ಬೋದು, ಬೇಕಾದ್ರೆ ನೇಗ್ಲು ಹಿಡಿಬೋದು, ಲಾಂಗು ಹಿಡಿಬೋದು ಅಂತನ್ನೋದು ಈ ಸಿನಿಮಾದಲ್ಲಿ ಗೊತ್ತಾಗುತ್ತೆ. ಸರ್, ಇದು ಬರೀ ರೈತರು ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಒಂದು ಫ್ಯಾಮಿಲಿಯಲ್ಲಿ ಏನೆಲ್ಲ ನಡೀತಾ ಇರದೆ ಇವತ್ತು ಒಬ್ಬ ವಿದ್ಯಾವಂತ ಏನು ಕಷ್ಟ ಅನುಭವಿಸ್ತಾನೆ, ಅಥವಾ ಫ್ಯಾಮಿಲಿಯಲ್ಲಿ ಒಂದು ಕೂಡು ಕುಟುಂಬ, ಮೊದಲೆಲ್ಲ ಹಳ್ಳೀಲಿ ಕೂಡು ಕುಟುಂಬ ಇತ್ತು, ಎಲ್ಲರೂ ಒಗ್ಗಟ್ಟಾಗಿ ಜೀವನ ಮಾಡ್ತಾಯಿದ್ರು. ಇವತ್ತು ಆ ಥರ ಎಲ್ಲ ಒಂಟಿ ಕುಟುಂಬಗಳು, ಬರೀ ಗಂಡ ಹೆಂಡ್ತಿ ಮಕ್ಕಳು, ವಯಸ್ಸಾದ ತಂದೆ ತಾಯಿನ ಯಾವುದೋ ವೃದ್ಧಾಶ್ರಮ ಬಿಟ್ಟು ಇವ್ರು ಇಲ್ಲಿ ಜೀವನ ಮಾಡ್ತಾಯಿರ್ತಾರೆ. ಸೊ ಅವ್ರ ಪರಿಸ್ಥಿತಿ ಹೇಗಿರ್ತದೆ, ಎಲ್ಲರೂ ಜೊತೇಲಿದ್ದರೆ ಯಾವ ಥರ ಇರ್ತದೆ. ಸೊ ಇವತ್ತು ಒಬ್ಬ ರೈತಂಗೆ ಎಷ್ಟು ಒಂದು ಅನುಕಂಪ, ಒಂದು ಪ್ರೀತಿ, ಒಂದು ಜ್ಞಾನಾರ್ಜನೆ ಅವನಿಗಿರ್ತದೆ, ಇದನ್ನು ಯಾರೂ ಯೋಚನೆ ಮಾಡಲ್ಲ. ಸೊ ಇದು ಯಾವುದೋ ಮೊನ್ನೆ ಒಂದು ಸಲ ಮಾಲ್ಗೆ ಯಾರೋ ಪಂಚೆ ಹಾಕೋ ಬಂದರೆ ಬಿಟ್ಟಿರಲಿಲ್ಲ. ಓಕೆ, ಸೊ ಅದೆಲ್ಲ ಬದಲಾಗಬೇಕು. ರೈತ ಮನ್ಸು ಮಾಡಿದ್ರೆ ಶೂಟು ಬೂಟು ಹಾಕೊಂಡು ಎಲ್ರಿಗಿಂತಲೂ ಚೆನ್ನಾಗಿರ್ಬೋದು. ಅನ್ನ ತಿನ್ನೋರಿಗೆ ಇಷ್ಟು ಇದಿರಬೇಕಾದ್ರೆ ಅನ್ನ ಕೊಡೋರು ನಾವು, ನಮಗೆಷ್ಟು ಇರ್ಬಾರ್ದು ಸರ್. ಸೊ ಇದೆಲ್ಲ ಬದಲಾಗಬೇಕು ಸರ್. ರೈತ ಅಂತಂದರೆ ಕೈ ಮುಗಿಬೇಕು, ನನಗೆ ಅನ್ನ ಕೊಡೋದು ದೇವರು ಅಂತನ್ನೋದು ಎಲ್ಲರ ಮನಸ್ಸಲ್ಲೂ ಬರಬೇಕು ಅಂತನ್ನೋದೇ ನಮ್ಮ ಚಿತ್ರ ತಂಡದ ಚಿತ್ರಕಥೆಯ ಉದ್ದೇಶ ಸರ್. ಇದೆಲ್ಲ ಎಲ್ಲ ಎಲ್ಲ ಪ್ರೇಕ್ಷಕ ವರ್ಗದವ್ರಿಗೂ ಇದು ಕನೆಕ್ಟ್ ಆಗುತ್ತೆ. ಒಂದು ಯೂತ್ಸ್, ಕಾಲೇಜ್ ಹುಡುಗರುಗಳಿಗೆ, ಯಾರಿಗೆ ಮಾಸ್ ಇಷ್ಟ ಅವ್ರಿಗೆ, ಯಾರಿಗೆ ಸೆಂಟಿಮೆಂಟ್ ಇಷ್ಟ ಅವ್ರಿಗೆ, ಯಾರು ಅವರ ಫ್ಯಾಮಿಲಿಯನ್ನು ಪ್ರೀತಿ ಮಾಡ್ತಾರೆ ಅವ್ರಿಗೆ, ಲವ್ ಸ್ಟೋರಿ ಇದೆ, ಪ್ರೇಮಿಗಳು ಬಂದು ಆರಾಮ್ಸೆ ನೋಡ್ಬೋದು, ಅವ್ರ ಜೀವನನ ನೆನೆಸ್ಕೋಬೋದು ಇದರಲ್ಲಿ. ಒಬ್ಬ ವಿದ್ಯಾವಂತ ರೈತ ಅವನೇನು ಕಷ್ಟ ಅನುಭವಿಸ್ತಾ ಇದ್ದಾನೆ ಅದು ಇಷ್ಟ ಆಗುತ್ತೆ. ಸೊ ಪ್ರತಿಯೊಬ್ಬರಿಗೂ ಎಲ್ಲ ಥರದ ವರ್ಗಕ್ಕೂ ಇದು ಇಷ್ಟ ಆಗುತ್ತೆ ಸರ್. ನಟನೆ ಇದೆಲ್ಲ ಗೊತ್ತಿರಲ್ಲ ಸರ್, ಮಾಡಬೇಕು ಅನ್ನೋದೊಂದು ಮಾತ್ರ ನಮ್ಗೆ ಹಸಿವಿತ್ತು. ಸೊ ಅದ್ರ ಮುಂದೆ ನಮಗೇನೂ ಗೊತ್ತಾಗಿಲ್ಲ. ಸೊ ಹೋದ್ವಿ, ನಮ್ಮ ಡೈರೆಕ್ಟ್ರು ಅದು ಕತೆಗೆ ತಕ್ಕಂತೆ ಸಿಚುವೇಶನ್ ನಮ್ಗೆ ಹೇಳ್ಕೊಟ್ರು. ಸೊ ನಮ್ಮ ಸಹ ನಟರು ಅವರು ಕೂಡ ನಮಗೆ ಪ್ರೋತ್ಸಾಹ ಮಾಡಿದ್ರು. ಚೆನ್ನಾಗಿ ಬಂತು. ನನಗೆಲ್ಲೋ ನಾನು ಹೊಸಬ ಅನ್ನೋದು ನನಗೆ ಫೀಲ್ ಆಗಿಲ್ಲ, ಇದು ಸತ್ಯ ನಾನು ಹೇಳ್ತೀನಿ. ನಾನು ಹೊಸಬ ಸರ್, ನಾನು ಯಾವುದೂ ಪ್ರಾಕ್ಟೀಸ್ ಮಾಡಿಲ್ಲ ಸರ್, ಇದು ಸತ್ಯ. ನಾನು ಹೇಗಿದ್ದೆ ರಾ ಮೆಟೀರಿಯಲ್, ಒಬ್ಬ ಹಳ್ಳಿ ಹುಡುಗ ಏನು ಮಾಡಬೇಕೋ ಅದನ್ನೆಲ್ಲ ನಾನು ಮಾಡಿದ್ದೀನಿ. ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋರಲ್ಲ, ನಾವೆಲ್ಲದಕ್ಕೂ ರೆಡಿ. ಸೊ ಹಾಗಾಗಿ ನಾವೆಲ್ಲದಕ್ಕೂ ಸೆಟ್ ಆಗ್ತೀವಿ ಸರ್. ಅದು ನಾನು ಒಂದು 2-3 ಶೇಡಲ್ಲಿ ಬರ್ತೀನಿ, ಅದು ಯಾಕೆ ಏನು ಎತ್ತ ಇದೆಲ್ಲ ಸಿನಿಮಾ ನೋಡ್ತಾ ಇದ್ದಾಗ ಒಂದೊಂದೊಂದೊಂದೇ ರಿವೀಲ್ ಆಗುತ್ತೆ. ಸೊ ಪ್ರತಿಯೊಬ್ಬರೂ ನೋಡಿದಾಗ ಅಬ್ಬಾ ಒಳ್ಳೆ ಸಿನಿಮಾಗೆ ಬಂದಿದೆ ಅಪ್ಪ. ಇವತ್ತು ಕನ್ನಡ ಕನ್ನಡ ಚಿತ್ರಗಳನ್ನು ನೋಡುವಂಥ ಪ್ರೇಕ್ಷಕರು ಜಾಸ್ತಿ ಆಗಿದ್ದಾರೆ. ಅದೊಂದು ಭಾಳ ಖುಷಿ. ಸೊ ಇವತ್ತು ಹೊಸಬ್ರು ಇವರು ಅವ್ರ ಸಿನಿಮಾ ನೋಡಬಾರ್ದು ಅದೆಲ್ಲ ಹೋಯ್ತು ಸರ್. ಕತೆ ಚೆನ್ನಾಗಿತ್ತಾ ಬಂದು ನೋಡ್ತಾರೆ, ಆಶೀರ್ವಾದ ಮಾಡೇ ಮಾಡ್ತಾರೆ. ಇವಾಗೆಲ್ಲ ನಾವು ನೋಡ್ತಾ ಇದ್ದೀವಿ. ಸೊ ನಮ್ಗೆ ಆ ಭಯ ಅಂತೂ ಇಲ್ಲ. ನಾನು ಹೊಸಬ, ನನ್ನ ಸಿನಿಮಾ ನೋಡಲ್ಲ ಆ ಥರ ಎಲ್ಲ ಇಲ್ಲ. ಸಿನಿಮಾ ಚೆನ್ನಾಗಿದ್ದೇ ಬಂದು ನೋಡೇ ನೋಡ್ತಾರೆ, ನಮ್ಮನ್ನು ಆಶೀರ್ವಾದ ಮಾಡ್ತಾರೆ ಅಂತನ್ನುವಂಥ ಒಂದು ಆತ್ಮವಿಶ್ವಾಸ ನಮ್ಮಲ್ಲಿದೆ. ಯಾಕೆಂತ ನಮ್ಮ ಸ್ಟೋರಿ ಆ ಥರ ಇದೆ. ಪ್ರತಿಯೊಬ್ಬರಿಗೂ ಮನಮುಟ್ಟುವಂಥ ಸ್ಟೋರಿ ಇದಾಗಿರೋದ್ರಿಂದ ಯಾರು ಈ ರೈತಾಪಿ ವರ್ಗವನ್ನು ಇಷ್ಟಪಡ್ತಾರೆ ಅಥವಾ ಅಫಿಷಿಯಲೇ ಇರ್ಬೋದು, ಯಾರು ಮೂಲತಃ IAS IPS ಮಕ್ಳುಗಳು ಯಾರು ಎಲ್ಲರೂ ಇರಲ್ಲ 100%. ಎಲ್ಲ ರೈತ ವರ್ಗ ಹಳ್ಳಿಯಿಂದ ಬಂದಿರೋರೇ ಇವತ್ತು ಈ ಲೆವೆಲ್ಗೆ ಹೋಗಿರೋರು. ಪ್ರತಿಯೊಬ್ಬರು ನನ್ನ ಸಿನಿಮಾವನ್ನು ನೋಡ್ತಾರೆ, ನಮ್ಗೆ ಆಶೀರ್ವಾದ ಮಾಡಿಸ್ತಾರೆ ಅಂತನ್ನುವಂಥ ಒಂದು ಆತ್ಮವಿಶ್ವಾಸ ನಮ್ಮಲ್ಲಿದೆ ಸರ್. ಸಿನಿಮಾದಲ್ಲಿ ಒಳ್ಳೊಳ್ಳೆ ಕಲಾವಿದರಿದ್ದಾರೆ ಸರ್. ಶಿವಕುಮಾರ್ ಆರಾಧ್ಯ ಅವರು, ನಮ್ಮ ಹೊಸಕೋಟೆ ಗುರುರಾಜು ಅವರು, ಅಬ್ಬಬ್ಬ ಆ್ಯಕ್ಟಿಂಗ್ ಹಂಗೆ ತಿಂದ್ಬಿಟ್ಟಿದ್ದಾರೆ ಅವರು. ಅವ್ರದ್ದೆಲ್ಲ ಆ್ಯಕ್ಟಿಂಗ್ ನೋಡ್ತಾಯಿದ್ರೆ ನಮಗೆ ಭಯ ಆಗೋದು, ಆ ಥರ ಆ್ಯಕ್ಟಿಂಗ್ ಅವರು. ಅವರು ನಿಜ ಆತನ ನನ್ನ ತಂದೆ ಪಾತ್ರ ಮಾಡಿದ್ದಾರೆ ಹೊಸಕೋಟೆ ಗುರುರಾಜ್ ಅವರು, ಎಕ್ಸಲೆಂಟ್ ಸರ್. ಅವರ ನಮ್ಮ ಇದು ನಿಜವಾದ ತಂದೆ ಮಗ ಇವರು ಅಂತನ್ನೋ ಥರದಲ್ಲೇ ಬರುತ್ತೆ. ಶಿವಕುಮಾರ್ ಆರಾಧ್ಯ ಅವರು ನಮ್ಮ ನಾಯಕಿಯ ತಂದೆ ಪಾತ್ರ ಮಾಡಿದ್ದಾರೆ. ಸೊ ಎರಡು ನಾಯಕಿಯರು ಬರ್ತಾರೆ, ಎರಡೂ ನಾಯಕಿಯರು ಕೂಡ ಭಾಳ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಲ್ಲ ಅವರೆಲ್ಲ ಅನುಭವ ಇರೋರೆ. ಸೊ ನಮಗೂ ನಮ್ಮದು ಸಣ್ಣ ಪುಟ್ಟ ನ್ಯೂನ್ಯತೆ ತಪ್ಪುಗಳು ಬಂದಾಗ ಪಾಪ ಅದನ್ನು ಕರೆಕ್ಷನ್ ಮಾಡ್ಕೊಂಡು ನಮ್ಮನ್ನು ಅವ್ರ ಜೊತೇಲಿ ತಗೊಂಡು ಮಾಡಿಸಿದ್ದಾರೆ. ಸೊ ಹಾಗಾಗಿ ಚೆನ್ನಾಗಿ ಬಂದಿದೆ. ಎಲ್ಲ ಸೀನಿಯರ್ ಆರ್ಟಿಸ್ಟ್ ಇದ್ದಾರೆ. ಆಮೇಲೆ ನಮ್ಮ ಕೆಂಪೇಗೌಡರು ಇದ್ದಾರೆ. ಕೆಂಪೇಗೌಡರನ್ನು ಇದರಲ್ಲಿ ಭಾಳ ವಿಶೇಷವಾಗಿ ವಿಶಿಷ್ಟವಾಗಿ ತೋರಿಸಿದ್ದೀವಿ. ಅವರು ಬರೀ ಕಾಮಿಡಿ ರೋಲೇ ಅಲ್ಲ, ಬೇರೆ ಥರದ ಪಾತ್ರನೂ ಮಾಡ್ಬೋದು ಅಂತ ಅನ್ನೋದು ಅದು ಸಿನಿಮಾ ನೋಡಿದಾಗ ಜನಗಳಿಗೆ ಗೊತ್ತಾಗುತ್ತೆ. ಅವ್ರದ್ದು ಅಷ್ಟೇ, ಅವರು ಜೀವಕ್ಕೆ ಏನು ಪಾತ್ರಕ್ಕೆ ಒಳ್ಳೆ ಜೀವ ತುಂಬಿದ್ದಾರೆ. ಸೊ ಹಂಗಾಗಿ ಎಲ್ಲರದ್ದು ಪಾತ್ರ ಚೆನ್ನಾಗಿ ಮೂಡಿ ಬಂದಿದೆ ಸರ್. ಇಲ್ಲ, ಎರಡೇ ಶೆಡ್ಯೂಲ್ ಸರ್, ಎರಡೇ ಶೆಡ್ಯೂಲ್ ಮಾಡಿದ್ವಿ. ಸಿನಿಮಾ ಯಾವಾಗ ಸ್ಟಾರ್ಟ್ ಮಾಡಿದೋ ಯಾವಾಗ ಮುಗೀತು ಅಂತ ಅನ್ನೋದೇ ಗೊತ್ತಾಗಿಲ್ಲ. ಯಾಕೆಂದ್ರೆ ನಮ್ಮ ಯೂನಿಯನ್ ಆ ಥರ ಇತ್ತು, ನಮ್ಮ ಚಿತ್ರತಂಡ ಆ ಥರ ಇತ್ತು, ನಾವು ಒಳ್ಳೆಯ ಪರಿಸರ, ಒಳ್ಳೆಯ ನೇಚರ್ ಇತ್ತು. ಪಾಪ ಎಲ್ಲ ನಾಯಕಿಯರು, ಆಮೇಲೆ ಇವರು ನಮ್ಮ ಡೈರೆಕ್ಟ್ರು, ಪ್ರೊಡ್ಯೂಸರು, ಸೊ ಎಲ್ಲರೂ ಒಂದು ಯೂನಿಟಿಯಾಗಿ ನಿಂತ್ಕೊಂಡು ಮಾಡಿದ್ವಿ. ಎಲ್ಲ ಇಷ್ಟಪಟ್ಟು ಮಾಡಿದ್ವಿ. ಕಷ್ಟ ಇತ್ತು, ಬಟ್ ಅದರಲ್ಲಿ ತುಂಬ ಇಷ್ಟ ಇರುವಂಥ ಸಬ್ಜೆಕ್ಟ್ ಆಗಿರೋದ್ರಿಂದ ಎಲ್ಲರೂ ಇಷ್ಟಪಟ್ಟು ಕೆಲಸ ಮಾಡಿದ್ವಿ. ಹಾಗಾಗಿ ಸಿನಿಮಾ ಮುಗ್ದದ್ದೇ ನಮಗೆ ಗೊತ್ತಾಗಿಲ್ಲ, ಟು ಬಿ ಫ್ರ್ಯಾಂಕ್. ಡಿಸೆಂಬರ್ಗೆ ಎಲ್ಲ ರೆಡಿ ಇತ್ತು. ಸೊ ಕೆಲವೊಂದು ಇದರಿಂದ ಪೋಸ್ಟ್ಪೋನ್ ಮಾಡಿ ಇಲ್ಲಿವರೆಗೆ ಇವತ್ತು ಈಗ ರಿಲೀಸ್ ಮಾಡ್ತಾಯಿದ್ದೀವಿ. ಸೊ ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ, ಕನ್ನಡ ಪ್ರೇಕ್ಷಕರಿಗೆ, ಕನ್ನಡ ಒಂದು ಎಸ್ಪೆಷಲಿ ರೈತಾಪಿ ವರ್ಗದವರಿಗೆ ನಾನು ಕೈ ಮುಗಿದು ತಮ್ಮಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದರೆ, ನಾವೊಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ನೀವೇನು 2 ಅವರು ಬಂದು ಸಿನಿಮಾವನ್ನು ನೋಡ್ತೀರಾ, ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ ಅಂತ ನೀವು ಖಂಡಿತ ಹೇಳುವಂಥ ಕತೆ ಇದು. ನಿಮ್ಮ ಮನೆ, ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ನಡೆಯುವಂಥ ಸ್ಟೋರಿ. ಸೊ ದಯವಿಟ್ಟು ಎಲ್ಲರೂ ಬಂದು, ಈಗೆಲ್ಲ ಹೊಸಬ್ರು ಸಿನಿಮಾ, ಇವತ್ತೆಲ್ಲರೂ ವಿದ್ಯಾವಂತರಾಗಿದ್ದೀರಿ, ಎಲ್ಲರೂ ನಾಲೆಡ್ಜಬಲ್, ಎಲ್ಲರಿಗೂ ಗೊತ್ತು ಸಿನಿಮಾ ಚೆನ್ನಾಗಿದ್ದರೆ ನೀವು ಖಂಡಿತ ನೋಡ್ತೀರಿ ಅಂತ ನನಗೆ ಭರವಸೆ ಇದೆ. ನನ್ನ ಕತೆ ಚೆನ್ನಾಗಿದೆ, ನನ್ನ ಸಿನಿಮಾ ಚೆನ್ನಾಗಿದೆ. ಸೊ ನಾವು ಹೊಸಬ್ರು ಅಂತ ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೋದಿರ ದಯವಿಟ್ಟು ಒಂದು ಸಲ ಬಂದು ಸಿನಿಮಾ ನೋಡಿ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ನಾಲ್ಕು ಜನಕ್ಕೆ ಹೇಳಿ, ಚೆನ್ನಾಗಿಲ್ಲ ಅಂತಂದ್ರೂ ಪರವಾಗಿಲ್ಲ ಹೇಳಿ, ನಾವು ತಿದ್ಕೋತೀವಿ. ತಪ್ಪು ಮಾಡೋದು ಸಹಜ. ಸೊ ನಮಗನ್ಸೋ ಪ್ರಕಾರ ನಮ್ಮ ಕತೆ ಅಷ್ಟು ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಿಗೆ ಸಿನಿಮಾ ನೋಡಿ.